Shri SharadaDevi Jeevana Ganga ಅಧ್ಯಾಯ ಇಪ್ಪತ್ನಾಲ್ಕು, ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ಇನ್ನೊಬ್ಬ ಯುವಕ ಭಕ್ತ, ಹೆಸರು ರಾಮಮಯ ಎಂದು, ಬಿಎ ಪರೀಕ್ಷೆಗೆ ಓದುತ್ತಿದ್ದ. ಇವನಿಗೆ ಸನ್ಯಾಸಿಯಾಗಬೇಕೆಂಬ ಹಂಬಲ ಉದಿಸಿತ್ತು. ಇದು ಶ್ರೀಮಾತೆಯವರ ಮನೆಯವರೆಲ್ಲರಿಗೂ ಗೊತ್ತಿತ್ತು. ಒಂದು ದಿನ ಶ್ರೀಮಾತೆಯವರ ಬಳಿಯಲ್ಲಿ ಈ ಹುಡುಗ ರಾಮಮಯ ಕೂಡ ನಿಂತಿದ್ದ. ಆಗ ಅಲ್ಲಿದ್ದ ನಳಿನಿ ಇದ್ದಕ್ಕಿದ್ದಂತೆ ಶ್ರೀಮಾತೆಯವರಿಗೆ ಹೇಳತೊಡಗಿದಳು, ನೋಡಿ ಅತ್ತೆ, ಇವನು ಎಂಥ ಒಳ್ಳೆಯ ಹುಡುಗ. ಈತ ಎರಡು ಪರೀಕ್ಷೆ ಎಂದರೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸು ಮಾಡಿದ್ದಾನೆ. ಈಗ ಬಿಎ ಕಲಿಯುತ್ತಿದ್ದಾನೆ. ಎಷ್ಟೊಂದು ಕಷ್ಟಪಟ್ಟು ಹಣ ಖರ್ಚು ಮಾಡಿ ಇವನ ತಂದೆ ತಾಯಂದಿರು ಇವನನ್ನು ಬೆಳೆಸಿದ್ದಾರೆ. ಆದರೆ ಈಗ ಇವನನ್ನು ನೋಡಿದರೆ ಸನ್ಯಾಸಿಯಾಗುತ್ತೇನೆ ಅನ್ನುತ್ತಿದ್ದಾನೆ. ನ್ಯಾಯವಾಗಿ ಈತ ಸಂಪಾದನೆ ಮಾಡಿ ಅವರನ್ನು ಸಾಕಬೇಕು. ಆದರೆ ಈತನಿಗೆ ಅದರ ಕಡೆಗೆ ಗಮನವೇ ಇಲ್ಲ. ಏನಾಶ್ಚರ್ಯ! ಶ್ರೀಮಾತೆಯವರು ಅವಳ ಮಾತನ್ನು ಅಲ್ಲಿಗೆ ತಡೆದು ಸುಂದರವಾದ ಸಾಮತಿಯೊಂದನ್ನು ಕೊಡುತ್ತಾ ಹೇಳಿದರು, ನಳಿನಿ, ನಿನಗದೆಲ್ಲ ಏನು ಅರ್ಥವಾಗುತ್ತೆ? ಇವರೆಲ್ಲ ಕಾಗೆ ಮರಿಗಳಲ್ಲ, ಕೋಗಿಲೆ ಮರಿಗಳು. ಬೆಳೆದು ರೆಕ್ಕೆ ಬರುತ್ತಲೇ ಇವರು ತಮ್ಮ ನಿಜವಾದ ತಾಯಿಯನ್ನು ಗುರುತು ಹಿಡಿದು ಬಿಡುತ್ತಾರೆ. ಬಳಿಕ ತಮ್ಮ ಸಾಕು ತಾಯಿಯನ್ನು ಬಿಟ್ಟು ಆ ನಿಜವಾದ ತಾಯಿಯ ಬಳಿಗೆ ಹೊರಟು ಹೋಗಿಬಿಡುತ್ತಾರೆ, ಗೊತ್ತೇನು? ಇದಕ್ಕೇನೂ ಪ್ರತಿ ಹೇಳಲಾಗದೆ ನಳಿನಿ ಸುಮ್ಮನಾದಳು. ಇಲ್ಲಿ ಶ್ರೀಮಾತೆಯವರು ತ್ಯಾಗಿ ತರುಣರನ್ನು ಕೋಗಿಲೆಯ ಮರಿಗಳಿಗೆ ಹೋಲಿಸುವ ಸ್ವಾರಸ್ಯವನ್ನು ಸವಿಯಬೇಕು. ಕೋಗಿಲೆ ಸ್ವತಃ ಗೂಡು ಕಟ್ಟುವುದಿಲ್ಲ, ಅದು ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಡುವುದು. ಕಾಗೆಯ ಬಣ್ಣವೂ ಕೋಗಿಲೆಯ ಬಣ್ಣವೂ ಒಂದೇ ತರಹ ಇರುವುದರಿಂದ ಈ ಕಾಗೆಗೆ ಎಷ್ಟು ಬುದ್ಧಿವಂತಿಕೆ ಇದ್ದರೂ ಅದಕ್ಕೆ ಇದು ತನ್ನ ಮರಿ ಅಲ್ಲ ಎಂದು ಗೊತ್ತಾಗುವುದೇ ಇಲ್ಲ. ನಿತ್ಯವೂ ಅದು ಈ ಕೋಗಿಲೆ ಮರಿಗಳನ್ನು ತನ್ನ ಮರಿಗಳೆಂದೇ ತಿಳಿದು ಆಹಾರ ಕೊಟ್ಟು ಸಾಕುತ್ತಲೇ ಇರುತ್ತದೆ. ಆದರೆ ಕೋಗಿಲೆಯ ಮರಿ ಬೆಳೆದು ದೊಡ್ಡದಾಗಿ ರೆಕ್ಕೆ ಬಂದ ಮೇಲೆ ಅದು ಈ ಕಾಗೆಯ ಪ್ರೀತಿಯನ್ನು ಇಷ್ಟಪಡುವುದಿಲ್ಲ. ತನ್ನ ನಿಜವಾದ ತಾಯಿಯ ಬಳಿಗೆ ಹಾರಿ ಹೋಗಿಬಿಡುತ್ತದೆ. ಈ ಬುದ್ಧಿ ಇಲ್ಲದ ತಾಯಿ ಕಾಗೆ ತನ್ನ ಮರಿ ತನ್ನನ್ನು ಬಿಟ್ಟು ದೂರ ಹೋಗಿ ಅಪಾಯಕ್ಕೆ ಗುರಿಯಾಗುತ್ತದೆಯಲ್ಲ ಎಂಬ ತವಕದಿಂದ ಹಿಂಬಾಲಿಸಿಕೊಂಡು ಬರುತ್ತದೆ. ಆದರೆ ಕೋಗಿಲೆ ಮರಿ ತಪ್ಪಿಸಿಕೊಂಡು ದೂರ ಹೊರಟು ಹೋಗಿಬಿಟ್ಟಿರುತ್ತದೆ. ಮುಮುಕ್ಷು ತರುಣರ ವಿಷಯದಲ್ಲಿ ಈ ಸಾಮತಿ ಅದೆಷ್ಟು ಚೆನ್ನಾಗಿ ಅನ್ವಯವಾಗುತ್ತದೆ. ಆದರೆ ಇಲ್ಲಿ ಒಂದೇ ಒಂದು ವ್ಯತ್ಯಾಸವಿದೆ. ಏನೆಂದರೆ ಈ ಸಾಮತಿಯಲ್ಲಿ ಕಾಗೆ ಆ ಮೊಟ್ಟೆಗಳನ್ನು ಸ್ವತಃ ಹೊತ್ತಿಲ್ಲ, ಹೆತ್ತಿಲ್ಲ. ಆದರೆ ತ್ಯಾಗ ಮಾಡಲು ಸಿದ್ಧರಾದ ಈ ತರುಣರನ್ನು ಅವರ ತಾಯಂದಿರು ಸ್ವತಃ ಹೊತ್ತು ಹೆತ್ತು ಸಾಕಿ ಸಲಹಿದ್ದಾರೆ. ಹೀಗಿದ್ದೂ ಕೂಡ ಈ ತರುಣರು ತಮ್ಮ ಹೆತ್ತಾಕೆಯನ್ನು ತಮ್ಮ ನಿಜವಾದ ತಾಯಿಯಲ್ಲ ಎಂದು ತೀರ್ಮಾನಿಸಿಕೊಂಡು ಬರಬೇಕಾದರೆ ತ್ಯಾಗ ಬುದ್ಧಿ ಮೂಡಿದಾಗ ಅವರ ದೃಷ್ಟಿಕೋನ ಎಷ್ಟು ಪರಿವರ್ತನೆ ಹೊಂದಿರುತ್ತದೆ ಎನ್ನುವುದು ತಿಳಿದು ಬರುತ್ತದೆ. ನಿಜವಾದ ವೈರಾಗ್ಯ ಮೂಡಿದ ಮಗನನ್ನು ಯಾವ ತಾಯಿಯೂ ತಡೆಯಲಾರಳು. ಅಂತೂ ಯುವಕ ರಾಮಮಯ ಕೆಲ ದಿನಗಳಲ್ಲೇ ಬ್ರಹ್ಮಚಾರಿಯಾಗಿ ಮಠ ಸೇರಿ ಕಾಲಕ್ರಮದಲ್ಲಿ ಸನ್ಯಾಸಿಯಾದ.
ಶ್ರೀಮಾತೆಯವರು ಕೊನೆಯ ಬಾರಿ ಜಯರಾಂಬಾಟಿಯಲ್ಲಿದ್ದಾಗ ಮನಸ ಎನ್ನುವ ಯುವಕನೊಬ್ಬ ಅವರಿಂದ ಸನ್ಯಾಸ ದೀಕ್ಷೆ ಪಡೆಯಲು ಬಯಸಿದ. ಈತ ರಾಮಕೃಷ್ಣ ಮಠದ ಬ್ರಹ್ಮಚಾರಿಯೇನಲ್ಲ. ಆದರೂ ಶ್ರೀಮಾತೆ ಅವನ ಅರ್ಹತೆಯನ್ನು ಗುರುತಿಸಿ ಕಾವಿ ಬಟ್ಟೆ ಕೊಟ್ಟು ಸನ್ಯಾಸ ದೀಕ್ಷೆ ನೀಡಿ ಅವನು ಸ್ವತಂತ್ರನಾಗಿಯೇ ಇರಲು ಅನುವು ಮಾಡಿಕೊಟ್ಟರು. ದೀಕ್ಷೆ ಪಡೆದಂದು ಆ ಯುವಕ ಆನಂದದಿಂದ ತುಂಬಿ ತಾಯಿ ಕಾಳಿಯ ಮೇಲೆ ಕೆಲವು ಹಾಡುಗಳನ್ನು ಮಧುರವಾಗಿ ಹಾಡುತ್ತಿದ್ದ. ಪಕ್ಕದಲ್ಲೇ ರಾಧೆ, ಮಾಕು, ನಳಿನಿ ಕುಳಿತು ಮುಗ್ಧರಾಗಿ ಆಲಿಸುತ್ತಿದ್ದರು. ಸ್ವಲ್ಪ ದೂರದಲ್ಲಿದ್ದ ಶ್ರೀಮಾತೆಯವರು ಕೂಡ ಅವನ ಹಾಡುಗಳನ್ನು ಕೇಳುತ್ತಾ ಸಂತೋಷಪಟ್ಟರು. ಆಗ ಅವರೊಂದಿಗಿದ್ದ ಅವರ ಒಬ್ಬಳು ನಾದಿನಿ ಆಕ್ಷೇಪಿಸುವ ಧ್ವನಿಯಲ್ಲಿ, ಅತ್ತಿಗೆ ಈ ಹುಡುಗನನ್ನು ಸನ್ಯಾಸಿ ಮಾಡಿಬಿಟ್ಟಳು ಎಂದಳು. ಆಗ ಮಾಕು ತಾನೂ ಆ ಮಾತಿಗೆ ದನಿಗೂಡಿಸಿದಳು. ಹೌದು, ಪಾಪ ಅವನ ತಂದೆ ತಾಯಿಗಳು ಎಷ್ಟೋ ಆಸೆ ಇಟ್ಟುಕೊಂಡು ಅವನನ್ನು ಬೆಳೆಸಿದ್ದರು. ಈಗ ಅವರ ಆಸೆಯೆಲ್ಲ ನುಚ್ಚು ನೂರಾಗಿ ಬಿಟ್ಟಿತು. ಯಾಕೆ? ವಿವಾಹ ಮಾಡಿಕೊಂಡು ಗೃಹಸ್ಥ ಜೀವನ ನಡೆಸುವುದೂ ಕೂಡ ಒಂದು ಧರ್ಮವೇ ಅಲ್ಲವೇ? ಅತ್ತೆ ಹೀಗೆ ಯುವಕರನ್ನೆಲ್ಲ ಸನ್ಯಾಸಿಗಳನ್ನಾಗಿ ಮಾಡುತ್ತಿದ್ದರೆ ಮಹಾಮಾಯೆ ಅವಳ ಮೇಲೆ ಕೋಪಿಸಿಕೊಳ್ಳುವುದು ಖಂಡಿತ ಅಲ್ಲ. ಇವರುಗಳು ಬೇಕಾದರೆ ತಮ್ಮ ಸ್ವಂತ ಇಚ್ಛೆಯಿಂದ ತಾವಾಗಿಯೇ ಸನ್ಯಾಸಿಗಳಾಗುವುದಾದರೆ ಆಗಲಿ. ಆದರೆ ಅತ್ತೆ ಯಾಕೆ ಇದನ್ನು ತಾನು ಮಾಡಿಸಬೇಕು? ಮಾಕು ಹೇಳುವುದೆಲ್ಲ ಮುಗಿದ ಮೇಲೆ ಶ್ರೀಮಾತೆಯವರು ಮೆಲ್ಲನೆ ನುಡಿದರು. ಮಾಕು, ಇವರೆಲ್ಲ ದೇವರ ಮಕ್ಕಳು ಕಣಮ್ಮ. ಇವರು ಈ ಜಗತ್ತಿನಲ್ಲಿ ಹೂಗಳ ಹಾಗೆ ಪರಿಶುದ್ಧರಾಗಿ ಜೀವಿಸುತ್ತಾರೆ. ಇದಕ್ಕಿಂತ ಆನಂದಕರವಾದದ್ದು ಬೇರೇನಿದೆ ಹೇಳು? ಸಂಸಾರದಲ್ಲಿ ಏನು ಸುಖ ಇದೆ ಅಂತ ನೀವೇ ನೋಡಿದ್ದೀರಲ್ಲ. ನಿಮ್ಮಗಳ ಸಂಸಾರದ ಬೆಂಕಿಯಲ್ಲಿ ನನ್ನ ಮೈಮೂಳೆಗಳೆಲ್ಲ ಸುಟ್ಟು ಹೋದವು. ಹೀಗೆ ಶ್ರೀಮಾತೆಯವರು ಸನ್ಯಾಸದ ಹಿರಿಮೆಯನ್ನು ಎತ್ತಿ ಹಿಡಿಯುತ್ತಿದ್ದರು. ಸನ್ಯಾಸ ಜೀವನ ನಡೆಸಲು ತುಂಬು ಪ್ರೋತ್ಸಾಹ ನೀಡುತ್ತಿದ್ದರು. ಆದರೆ ಆ ಯುವಕರ ಮನೆಯ ಪರಿಸ್ಥಿತಿಯನ್ನು ತಿಳಿದುಕೊಳ್ಳದೆ ಅವರೆಂದೂ ಸನ್ಯಾಸ ಕೊಡುತ್ತಿರಲಿಲ್ಲ. ಕೋಯಾಲಾಪಾರ ಆಶ್ರಮದ ಸ್ಥಾಪಕನಾದ ಕೇದಾರನಾಥ ಸನ್ಯಾಸ ಪಡೆಯಲು ಆಶಿಸಿದಾಗ ಅವನು ತನ್ನ ತಾಯಿಗೆ ಒಬ್ಬನೇ ಮಗನಾದ್ದರಿಂದ ಅವನಿಗೆ ಸನ್ಯಾಸ ಕೊಡಲು ಮೊದಲು ಒಪ್ಪಲಿಲ್ಲ. ಆದರೆ ಅವನು ಸನ್ಯಾಸ ತೆಗೆದುಕೊಳ್ಳುವುದಕ್ಕೆ ಅವನ ತಾಯಿಯ ಸಂಪೂರ್ಣ ಸಮ್ಮತಿ ಇದೆಯೆಂದು ಗೊತ್ತಾದಾಗ ಅವರು ಅವನಿಗೆ ಸನ್ಯಾಸ ದೀಕ್ಷೆ ನೀಡಲು ಸಂತೋಷದಿಂದ ಸಿದ್ಧರಾದರು. ಕೇದಾರನ ದೇಹಾರೋಗ್ಯ ಚೆನ್ನಾಗಿರಲಿಲ್ಲ. ಆತ ಉಬ್ಬಸ ರೋಗದಿಂದ ಬಳಲುತ್ತಿದ್ದ. ಆದ್ದರಿಂದ ಅವನ ತಾಯಿ ಸನ್ಯಾಸಕ್ಕೆ ಮೊದಲು ಶ್ರೀಮಾತೆಯವರಲ್ಲಿ ಒಂದು ಅರಿಕೆ ಮಾಡಿಕೊಂಡಳು, ತನ್ನ ಮಗ ತನ್ನ ಕಣ್ಮುಂದೆಯೇ ಸಾಯುವಂತಾಗಬಾರದು ಎಂದು. ಶ್ರೀಮಾತೆಯವರು ಅದಕ್ಕೊಪ್ಪಿ ಅವಳ ಬೇಡಿಕೆಯನ್ನು ಈಡೇರಿಸಿಕೊಟ್ಟರು. ಸನ್ಯಾಸ ಯೋಗ ಕೂಡಿ ಬರದೆ ಯಾರೂ ಸನ್ಯಾಸಿಯಾಗುವುದು ಸಾಧ್ಯವಿಲ್ಲ ಎನ್ನುವುದೇನೋ ನಿಜ. ಆದರೆ ಹಾಗೆಂದು ಒಬ್ಬನಿಗೆ ಸನ್ಯಾಸ ಪಡೆಯಬೇಕೆಂಬ ಉತ್ಸಾಹ ಬಂದ ಮಾತ್ರಕ್ಕೆ ಅವನಿಗೆ ಸನ್ಯಾಸ ಕೊಟ್ಟು ಬಿಡುವುದೂ ಸಲ್ಲ. ಅವನನ್ನು ಅವಲಂಬಿಸಿಕೊಂಡು ಬೇರೆ ಯಾರಾದರೂ ಇದ್ದಾರೆಯೇ ಎಂದು ನೋಡಬೇಕಾಗುತ್ತದೆ. ಅವನು ಸನ್ಯಾಸಿಯಾಗಿ ಹೊರಟು ಬಿಟ್ಟರೆ ಹೊಟ್ಟೆ ಬಟ್ಟೆಗೆ ಅವನನ್ನೇ ಆಧರಿಸಿಕೊಂಡಿದ್ದ ಅವನ ಸಂಸಾರದ ಅಥವಾ ತಂದೆ ತಾಯಂದಿರ ಗತಿ? ಮನೆಯವರು ಕಷ್ಟದಲ್ಲಿರುವಾಗ ಇವನು ಸನ್ಯಾಸಿಯಾಗಲು ಹೊರಟು ಬಿಟ್ಟಿದ್ದಾನೆ ಎಂದರೇನರ್ಥ?
ಕರ್ತವ್ಯದ ಕಷ್ಟವನ್ನು, ಜವಾಬ್ದಾರಿಯ ಭಾರವನ್ನು ಕಳಚಿಕೊಂಡು ಮೆಲ್ಲನೆ ಅಲ್ಲಿಂದ ಜಾರಿಕೊಳ್ಳುವುದಕ್ಕೋಸ್ಕರ ಈ ಉಪಾಯ ಹುಡುಕಿದ್ದಾನೆ ಎಂದಲ್ಲವೇ? ಕರ್ತವ್ಯವೆಂಬ ಕಷ್ಟಗಳನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗುವುದಲ್ಲ, ಬದಲಾಗಿ ಕರ್ತವ್ಯವೆಂಬ ಕಷ್ಟಗಳನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗುವುದಲ್ಲ, ಬದಲಾಗಿ ಸುಖದ ಸ್ಥಿತಿಯನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗಬೇಕಾದ್ದು. ಸಂಸಾರದ ಕಷ್ಟಕ್ಕೆ ಹೆದರಿ ಸನ್ಯಾಸಿಯಾಗ ಬಯಸುವವನು ಸನ್ಯಾಸದ ಕಷ್ಟಗಳನ್ನು ಎದುರಿಸಬಲ್ಲನೇನು? ಆದ್ದರಿಂದ ಸನ್ಯಾಸಿಯಾಗ ಬಯಸುವವನು ಮೊದಲು ತನ್ನ ಸಂಸಾರ ಕಷ್ಟಕ್ಕೆ ಸಿಲುಕಿಕೊಳ್ಳದಂತೆ ನೋಡಿಕೊಳ್ಳಬೇಕಾಗುತ್ತದೆ. ಶ್ರೀಮಾತೆಯವರು ಈ ಬಗ್ಗೆ ಎಷ್ಟು ಎಚ್ಚರದಿಂದಿರುತ್ತಿದ್ದರು ಎನ್ನುವುದಕ್ಕೆ ಹಲವಾರು ಉದಾಹರಣೆಗಳನ್ನು ಕೊಡಬಹುದು. ಒಮ್ಮೆ ವಾರಣಾಸಿಯಿಂದ ದೇವೇಂದ್ರ ಎಂಬೊಬ್ಬ ಯುವಕ ಜಯರಾಮ್ ಬಾಟಿಗೆ ಬಂದು ಅವರಲ್ಲಿ ಸನ್ಯಾಸ ದೀಕ್ಷೆಗಾಗಿ ಪ್ರಾರ್ಥಿಸಿಕೊಂಡ. ಆಗ ಅವರು ಮೊದಲು ಅವನ ಸಂಸಾರದ ಸ್ಥಿತಿಯನ್ನು ವಿಚಾರಿಸಿದರು. ಅವನ ಮನೆಯವರು ಸಾಕಷ್ಟು ಅನುಕೂಲದಿಂದಿದ್ದಾರೆ, ಅವನು ಸನ್ಯಾಸಿಯಾದರೆ ಅವರಿಗೆ ಅಭಾವವೇನೂ ಉಂಟಾಗುವುದಿಲ್ಲ ಎಂದು ತಿಳಿದು ಬಂತು. ಆಮೇಲೆಯೇ ಅವರು ಅವನಿಗೆ ಸನ್ಯಾಸ ದೀಕ್ಷೆ ಕೊಟ್ಟದ್ದು. ಇದು ಇನ್ನೊಂದು ಪ್ರಸಂಗ. ಅವರು ಉದ್ಬೋಧನದಲ್ಲಿದ್ದಾಗ ಒಬ್ಬ ಯುವಕ ಭಕ್ತ ಅವರ ಸೇವೆ ಮಾಡುತ್ತಾ ಓಡಾಡಿಕೊಂಡಿದ್ದ. ಅವನಲ್ಲಿ ವೈರಾಗ್ಯ ಪ್ರವೃತ್ತಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಒಂದು ದಿನ ಅವನ ತಂದೆ ತೀರಿ ಹೋದನೆಂಬ ಸುದ್ದಿ ತಿಳಿದು ಬಂತು. ಕೆಲ ದಿನಗಳ ಮೇಲೆ ಆ ಯುವಕ ತಮ್ಮಲ್ಲಿಗೆ ಬಂದಾಗ ಶ್ರೀಮಾತೆಯವರು ಅವನ ಮನೆಯ ಸ್ಥಿತಿಗತಿಗಳನ್ನು ವಿವರವಾಗಿ ವಿಚಾರಿಸಿ ಬಳಿಕ ನುಡಿದರು. ನೋಡು, ಇವತ್ತು ನಾನು ನಿನ್ನ ಮನೆಯ ಸಮಾಚಾರವನ್ನು ಇಷ್ಟೊಂದಾಗಿ ವಿಚಾರಿಸಿದ್ದು ಏಕೆ ಗೊತ್ತೇ? ಆ ದಿನ ನಿನ್ನ ತಂದೆ ತೀರಿಕೊಂಡರೆಂಬ ವರ್ತಮಾನ ಭಕ್ತರಿಂದ ತಿಳಿದಾಗಲೇ ನಾನು ನಿನ್ನ ತಾಯಿಗೆ ಇನ್ನೆಷ್ಟು ಜನ ಮಕ್ಕಳಿದ್ದಾರೆ, ನೀನು ಇಲ್ಲದೆ ಹೋದರೂ ಅವಳ ಜೀವನ ನಡೆಯಬಹುದೇ ಹೇಗೆ ಅಂತೆಲ್ಲ ವಿಚಾರಿಸಿಕೊಂಡಿದ್ದೆ. ಈಗ ನಿನ್ನಿಂದಲೇ ಅದನ್ನೆಲ್ಲ ದೃಢಪಡಿಸಿಕೊಂಡೆ ಅಷ್ಟೇ. ನೀನು ಅಲ್ಲಿ ಇಲ್ಲದಿದ್ದರೂ ನಿನ್ನ ತಾಯಿಯ ಜೀವನಕ್ಕೇನೂ ಆತಂಕವಿಲ್ಲ ಅಂತ ತಿಳಿದಾಗ ನನಗೆ ನಾನೇ ಹೇಳಿಕೊಂಡೆ, ಸದ್ಯ ಒಳ್ಳೆಯದಾಯಿತು, ಈ ಹುಡುಗನಿಗೆ ಸದ್ಬುದ್ಧಿಯುಂಟಾಗಿದೆ. ಇವನು ತ್ಯಾಗ ಪಥದಲ್ಲಿ ಮುನ್ನಡೆಯುವುದಾದರೆ ಶ್ರೀರಾಮಕೃಷ್ಣರ ಕೃಪೆಗಿಂತ ವಿಶೇಷ ಬಾಧಕವೇನೂ ಆಗಲಾರದು ಅಂತ. ಹೀಗೆ ಶ್ರೀಮಾತೆಯವರು ಯಾರಿಗೇ ಆದರೂ ಸನ್ಯಾಸ ಕೊಡುವ ಮೊದಲು ಅವನ ಹಿನ್ನೆಲೆಯನ್ನು ತಿಳಿದುಕೊಂಡೇ ಮುಂದುವರಿಯುತ್ತಿದ್ದರು. ಆದರೆ ಅವರು ಒಮ್ಮೆ ಏನಾದರೂ ನಿರ್ಧಾರ ಮಾಡಿ ಸನ್ಯಾಸ ಕೊಟ್ಟರೆಂದರೆ ಆಮೇಲೆ ತಮ್ಮ ಮೇಲೆ ಯಾರೇನೂ ದೋಷಾರೋಪಣೆ ಮಾಡಿದರೂ ಲೆಕ್ಕಿಸುತ್ತಿರಲಿಲ್ಲ ಅಷ್ಟೇ. ಅಲ್ಲಿ ಅವನ ಕಡೆಯವರು ಯಾರು ಬಂದು ಅತ್ತು ಕಾಡಿದರೂ ತಮ್ಮ ನಿರ್ಧಾರವನ್ನು ಬದಲಿಸುತ್ತಿರಲಿಲ್ಲ. ಏಕೆಂದರೆ ಯಾವನು ಭಗವಂತನ ಹೆಸರಿನಲ್ಲಿ ಸರ್ವಸಂಗ ಪರಿತ್ಯಾಗ ಮಾಡಿದ್ದಾನೆಯೋ ಆತ ನಿಜಕ್ಕೂ ಧನ್ಯ ಎಂದು ಅವರು ದೃಢವಾಗಿ ತಿಳಿದಿದ್ದರು. ಒಮ್ಮೆ ಒಬ್ಬ ವ್ಯಕ್ತಿ ಸಂಸಾರದಲ್ಲಿ ವಿರಕ್ತಿಗೊಂಡು ಸನ್ಯಾಸದ ಉತ್ಕಟೇಚ್ಛೆಯಿಂದ ಜಯರಾಂಬಾಟಿಗೆ ಬಂದ. ಆತ ಗೃಹಸ್ಥ, ಹೆಂಡತಿ, ಮಕ್ಕಳು, ತಾಯಿ ಎಲ್ಲರೂ ಇದ್ದರು. ಆದರೆ ಈಗ ಅವನಿಗೆ ಸಂಸಾರ ಸಾಕಾಗಿದೆ. ಆದ್ದರಿಂದ ಆತ ಶ್ರೀಮಾತೆಯವರಲ್ಲಿ ಶರಣಾಗಿ ಅವರಿಂದ ಸನ್ಯಾಸ ಸ್ವೀಕಾರ ಮಾಡಬೇಕೆಂದು ಮನೆ ಬಿಟ್ಟು ಬಂದಿದ್ದ.
ಶ್ರೀಮಾತೆ ಅವನ ಮನೆ ವಾರ್ತೆಯ ವಿವರಗಳನ್ನೆಲ್ಲ ಪೂರ್ತಿಯಾಗಿ ಕೇಳಿ ತಿಳಿದುಕೊಂಡರು. ಎಲ್ಲ ವಿಷಯದಲ್ಲೂ ಸಮಾಧಾನವಾಯಿತು. ಸರಿ, ಅವನಿಗೆ ಸನ್ಯಾಸ ಕೊಟ್ಟರು. ಆದರೆ ಆತ ಸನ್ಯಾಸಿ ಪಡೆದುಕೊಂಡು ಅಲ್ಲಿಂದ ಹೊರಟು ಹೋದ ಮೇಲೆ ಆ ವಿಷಯ ತಿಳಿದು ಅವನ ತಾಯಿಯೂ ಹೆಂಡತಿಯೂ ಬಂದು ಕೋಪದಿಂದ ಕೂಗಾಡಿ ಗೋಳಾಡಿ ಅತ್ತರು. ಅವನ ತಾಯಿ, ಎಲ್ಲಿ ನನ್ನ ಮಗ, ಎಲ್ಲಿ ನನ್ನ ಮಗ ಎಂದು ಹುಚ್ಚಿಯಂತೆ ಕಿರುಚಾಡಿದಳು. ಅವನು ಸಂಪಾದನೆ ಮಾಡುತ್ತಿದ್ದವನು ಅವನೇನಾದರೂ ಹೋದದ್ದೇ ಆದರೆ ತಮ್ಮ ಸಂಸಾರ ಸರ್ವನಾಶವಾಗಿ ಬಿಡುತ್ತದೆ. ಆದ್ದರಿಂದ ಅವನನ್ನು ವಾಪಸ್ಸು ಮನೆಗೆ ಕಳುಹಿಸಿಕೊಡಿ ಎಂದು ಒತ್ತಾಯಪಡಿಸಿದರು. ಶ್ರೀಮಾತೆಯವರು ಇದನ್ನೆಲ್ಲ ಶಾಂತವಾಗಿ ಕೇಳಿಸಿಕೊಂಡು ಬಳಿಕ ದೃಢಭಾವದಿಂದ ನುಡಿದರು. ಅಮ್ಮ, ಅವನೇನೂ ಅಂಥ ಅನ್ಯಾಯ ಮಾಡಿಲ್ಲವಲ್ಲ, ಅವನು ಒಳ್ಳೆಯ ದಾರಿಯನ್ನೇ ಹಿಡಿದಿದ್ದಾನೆ. ಅಲ್ಲದೆ ಮನೆಯವರೆಲ್ಲರಿಗೂ ತಕ್ಕ ವ್ಯವಸ್ಥೆ ಮಾಡಿದ್ದೇನೆ ಅಂತ ಅವನು ನನ್ನ ಹತ್ತಿರ ಹೇಳಿದ್ದಾನೆ. ಆದ್ದರಿಂದ ನೀವು ಸಮಾಧಾನ ತಂದುಕೊಳ್ಳುವುದು ಒಳ್ಳೆಯದು ಎಂದು ಹೀಗೆ ತಿಳಿಯ ಹೇಳಿದ್ದಲ್ಲದೆ ಅವರನ್ನು ತುಂಬಾ ಪ್ರೀತ್ಯಾದರಗಳಿಂದ ನಡೆಸಿಕೊಂಡರು. ಶ್ರೀಮಾತೆಯವರ ನುಡಿಗಳಿಂದ ಆ ಸ್ತ್ರೀಯರಿಬ್ಬರೂ ಸಮಾಧಾನ ತಾಡಿದರು ಮತ್ತು ಶಾಂತಚಿತ್ತರಾಗಿ ಹಿಂತಿರುಗಿದರು. ಇನ್ನೊಬ್ಬಳು ಭಕ್ತೆಯ ಗಂಡನೂ ಹೀಗೆ ಸಂಸಾರ ತ್ಯಾಗ ಮಾಡಿ ಹೋಗಲು ನಿರ್ಧರಿಸಿದ್ದ. ಆದರೆ ಆತ ತನ್ನ ಹೆಂಡತಿ ಮಕ್ಕಳ ಹೊಟ್ಟೆ ಬಟ್ಟೆಗೆ ಬೇರೆ ಯಾವ ದಾರಿಯನ್ನೂ ಮಾಡಿರಲಿಲ್ಲ. ಹಾಗಿದ್ದರೂ ಆತ ಹೆಂಡತಿಗೆ, ನೀನು ಮಕ್ಕಳು ಮರಿಗಳನ್ನು ಕರೆದುಕೊಂಡು ನಿನ್ನ ತವರು ಮನೆಗೆ ಹೋಗಿಬಿಡು, ನಾನಿನ್ನು ಸಂಸಾರ ಜೀವನ ನಡೆಸುವವನಲ್ಲ, ನಾನು ಸನ್ಯಾಸಿಯಾಗುತ್ತೇನೆ ಎಂದು ಹೇಳಿ ಹಿಂಸಿಸುತ್ತಿದ್ದ. ಗಂಡನಾದವನು ಹೀಗೆ ಹೆದರಿಸುತ್ತಿದ್ದರೆ ಹೆಂಡತಿಯಾದವಳ ಮನಸ್ಥಿತಿ ಹೇಗಾಗಬೇಡ. ಆಕೆ ಇದನ್ನೆಲ್ಲ ವಿವರಿಸಿ ಶ್ರೀಮಾತೆಯವರಿಗೆ ಒಂದು ಪತ್ರ ಬರೆದಳು. ಅದರ ಒಂದೊಂದು ವಾಕ್ಯದಲ್ಲೂ ಆಕೆಯ ಅಸಹಾಯ ಕಥೆಯ ರೋದನ ಕೇಳಿಬರುತ್ತಿತ್ತು. ಪತ್ರವನ್ನು ಓದಿಸಿ ಕೇಳಿದ ಶ್ರೀಮಾತೆಯವರು ಸ್ವಲ್ಪ ಉದ್ವೇಗಭರಿತರಾಗಿಯೇ ಉದ್ಘರಿಸಿದರು. ನೋಡು ನೋಡು, ಏನನ್ಯಾಯ! ಇವಳು ಈಗ ಈ ಮಕ್ಕಳು ಮರಿಗಳನ್ನೆಲ್ಲ ಕಟ್ಟಿಕೊಂಡು ಎಲ್ಲಿಗೆ ಹೋಗಬೇಕು? ಆತ ಸನ್ಯಾಸಿಯಾಗುತ್ತಾನಂತೆ, ಸನ್ಯಾಸಿ. ಅಂಥವನು ಮದುವೆ ಯಾಕೆ ಮಾಡಿಕೊಂಡನಂತೆ? ನಿಜವಾಗಿಯೂ ತ್ಯಾಗ ಮಾಡಬೇಕು ಅನ್ನುವ ಹಾಗಿದ್ದರೆ ಅವರೆಲ್ಲರ ಊಟ ವಸತಿಗೆ ಸರಿಯಾದ ವ್ಯವಸ್ಥೆ ಮಾಡಿಟ್ಟು ಬರಬೇಕು. ಒಮ್ಮೆ ದುರ್ಗಾ ಪೂಜೆಯ ಸಮಯದಲ್ಲಿ ಯುವಕ ಭಕ್ತರಿಬ್ಬರು ಶ್ರೀಮಾತೆಯವರ ದರ್ಶನಕ್ಕಾಗಿ ಬಂದರು. ಅವರ ಭಕ್ತಿಯುತ ವರ್ತನೆ ಎಲ್ಲರ ಗಮನ ಸೆಳೆಯುವಂತಿತ್ತು. ಆ ಯುವಕರು ಶ್ರೀಮಾತೆಯವರ ಪಾದಗಳಿಗೆ ಪುಷ್ಪಾಂಜಲಿ ಸಮರ್ಪಿಸಿ, ಅಮ್ಮ, ದಯವಿಟ್ಟು ನಮಗೆ ಸನ್ಯಾಸ ದೀಕ್ಷೆಯನ್ನು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿಕೊಂಡರು. ಬಹುಶಃ ಆ ಯುವಕರು ಹೀಗೆ ಪರಮ ಭಕ್ತಿಯಿಂದ ಪುಷ್ಪಾಂಜಲಿ ಮಾಡಿ ಸನ್ಯಾಸಕ್ಕಾಗಿ ಬೇಡಿದ್ದನ್ನು ಕಂಡವರಿಗೆ ಶ್ರೀಮಾತೆಯವರು ಪ್ರಸನ್ನರಾಗಿ ಸನ್ಯಾಸವನ್ನು ಅನುಗ್ರಹಿಸುವುದು ಖಂಡಿತ ಎಂದು ತೋರಿರಬೇಕು. ಆದರೆ ಆ ಯುವಕರ ಮಾತುಕತೆಗಳಲ್ಲಿ, ಚಲನವಲನಗಳಲ್ಲಿ ಒಂದು ಬಗೆಯ ಅಸಹಜ ಭಾವೋದ್ವೇಗವಿರುವುದನ್ನು ಶ್ರೀಮಾತೆಯವರ ದೃಷ್ಟಿ ಗುರುತಿಸಿತ್ತು. ಆದ್ದರಿಂದ ಅವರು ಮುಗುಳ್ನಕ್ಕು ಈ ಯುವಕರ ಭಕ್ತಿಗೆ ಪ್ರತಿಸ್ಪಂದಿಸಿದರಾದರೂ ಸನ್ಯಾಸ ನೀಡಲು ಸಮ್ಮತಿಸಲಿಲ್ಲ.
ಯುವಕರು ಮತ್ತಷ್ಟು ಒತ್ತಾಯಪಡಿಸಿದಾಗ ಅದೆಲ್ಲ ಸಕಾಲ ಬಂದಾಗ ಆಗುತ್ತದೆಯಪ್ಪ ಎಂದು ಹೇಳಿ ನಿವಾರಿಸಿಬಿಟ್ಟರು. ಅಂತೂ ಕೊನೆಗೆ ಆ ಯುವಕರು ನಿರಾಶರಾಗಿಯೇ ಹಿಂತಿರುಗಬೇಕಾಯಿತು.